ತಲೆಯ ಮೇಲೆ ನಮ್ಮದೇ ಆದ ಸ್ವಂತ ಸೂರೊಂದು ಇರಬೇಕು ಅನ್ನೋದು ಬಹುತೇಕರ ಕನಸು. ಕಷ್ಟಪಟ್ಟು ದುಡಿದು ಕೂಡಿಟ್ಟ ಹಣವನ್ನ ಸೇರಿಸಿ ಬಹುತೇಕರು ತಮ್ಮ ಕನಸಿನ ಮನೆಯನ್ನ ತಮಗೆ ಬೇಕಾದ ವಿನ್ಯಾಸಕ್ಕೆ ತಕ್ಕಂತೆ ತಮ್ಮ ಆರ್ಥಿಕ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಿರ್ಮಿಸಿಕೊಳ್ತಾರೆ. ಹಿಂದೆಲ್ಲ RCC ಮನೆಗಳ ಕಡೆಗೇನೆ ಓಡ್ತಾ ಇದ್ದ ಮಂದಿ ಇವತ್ತು ಎಲ್ಲಾ ವಸ್ತುಗಳ ದರ ಏರಿಕೆ, ಬದಲಾಗ್ತಾ ಇರೋ ಹವಾಮಾನದಿಂದಾಗಿ ಪರಿಸರ ಸ್ನೇಹಿ ಮನೆಗಳತ್ತ ಮುಖ ಮಾಡ್ತಿದ್ದಾರೆ. ಮನೆನೂ ಚೆನ್ನಾಗಿರ್ಬೇಕು, ಕಡಿಮೆ ಬಂಡವಾಳ ಇರಬೇಕು, ಪರಿಸರ ಸ್ನೇಹಿಯಾಗಿರ್ಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ವ ಋತುವಿಗೂ ಹೊಂದಾಣಿಕೆ ಆಗುವಂತಿರಬೇಕು ಅಂತ ಪ್ಲಾನ್ ಮಾಡಿ ಮನೆಗಳನ್ನ ನಿರ್ಮಿಸಿಕೊಳ್ತಾರೆ. ಇದಕ್ಕಾಗಿ ಬಹುತೇಕರು ಮಣ್ಣಿನ ಇಟ್ಟಿಗೆಗಳ ಮೊರೆ ಹೋಗ್ತಿದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಏರ್ತಾ ಇರೋ ಕಲ್ಲಿನ ದರ, ಸಿಮೆಂಟ್, ಕಬ್ಬಿಣ ದರದಿಂದಾಗಿ ಕಡಿಮೆ ವೆಚ್ಚದಲ್ಲಿ ಪರಿಸರ ಸ್ನೇಹಿ ಮನೆಗಳನ್ನ ನಿರ್ಮಿಸಿಕೊಳ್ಬೇಕು ಅನ್ನೋರಿಗೆ ಸದ್ಯದ ಸ್ಥಿತಿಯಲ್ಲಿ ಮನೆ ಕಟ್ಟೋದು ಸವಾಲಿನ ಕೆಲಸವೇ. ಅಂಥವರಿಗೆ ಮಣ್ಣಿನ ಇಟ್ಟಿಗೆ ಬೆಸ್ಟ್ ಆಯ್ಕೆ. ಮಣ್ಣಿನ ಇಟ್ಟಿಗೆಗಳು ಬಜೆಟ್ ಫ್ರೆಂಡ್ಲಿ ಜೊತೆಗೆ ದೀರ್ಘಕಾಲ ಬಾಳಿಕೆ ಬರೋದಷ್ಟೇ ಅಲ್ಲದೆ ನಿಮ್ಮ ಮನೆಯನ್ನ ಸದಾ ಕೂಲಾಗಿರಿಸುತ್ತೆ. ಅದರಲ್ಲೂ ನಮ್ಮ ಕರಾವಳಿ ಭಾಗದಲ್ಲಿ ದಿನೇ ದಿನೇ ತಾಪಮಾನ ಏರ್ತಾ ಇದೆ. ಹವಾಮಾನ ಇಲಾಖೆ ಕೂಡ ಆಗಾಗ್ಗೆ ಬಿಸಿ ಗಾಳಿ ಬೀಸುವ ಎಚ್ಚರಿಕೆ ನೀಡ್ತಾ ಇದೆ. ಇತ್ತ RCC ಮನೆಗಳಲ್ಲಿ ಸೆಕೆಯಲ್ಲಿ ಕೂರೋದು ದೊಡ್ಡ ಸವಾಲು. ಹಾಗಾಗಿ ಹೊಸದಾಗಿ ಮನೆ ಕಟ್ಟುವವರು ಮಣ್ಣಿನ ಇಟ್ಟಿಗೆಗಳಿಂದ ಸರ್ವ ಋತುವಿಗೂ ಸೂಟ್ ಆಗುವ ಮನೆ ನಿರ್ಮಿಸಿದ್ರೆ ಹೇಗೆ ಅಂತ ಯೋಚಿಸಿ ಮಣ್ಣಿನ ಇಟ್ಟಿಗೆಗಳತ್ತ ವಾಲ್ತಿದ್ದಾರೆ. ಅಂಥವರಿಗೆ ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಇಟ್ಟಿಗೆಗಳನ್ನ ತಯಾರಿಸಿಕೊಡ್ತಿದ್ದಾರೆ ಮಹರ್ಷಿ ಮಡ್ ಬ್ಲಾಕ್ನವರು. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಅರಂತೋಡಿನಲ್ಲಿರುವ ಮಹರ್ಷಿ ಮಡ್ ಬ್ಲಾಕ್ ಫ್ಯಾಕ್ಟರಿಯಲ್ಲಿ ಅತ್ಯುತ್ತಮ ಗುಣಮಟ್ಟದ ಮಣ್ಣಿನ ಇಟ್ಟಿಗೆಗಳು ತಯಾರಾಗ್ತವೆ. ಮಹರ್ಷಿ ಮಡ್ ಬ್ಲಾಕ್ ಫ್ಯಾಕ್ಟರಿ ಆರಂಭಿಸಿ 3 ವರ್ಷಗಳಾಗಿದ್ದು, ಮಹರ್ಷಿ ಮಡ್ ಬ್ಲಾಕ್ಗಳನ್ನು ಬಳಸಿ 80ಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಿಸಲಾಗಿದೆ. ಮಹರ್ಷಿ ಇಟ್ಟಿಗೆಗಳ ಗುಣಮಟ್ಟ ಹಾಗೂ ದರ ಗ್ರಾಹಕ ಸ್ನೇಹಿಯಾಗಿರೋದ್ರಿಂದ ಭಾರಿ ಬೇಡಿಕೆ ಇದೆ. ಇಲ್ಲಿ ಲ್ಯಾಟ್ರೇಟ್ ಸಾಯಿಲ್ ಅಂದ್ರೆ ಮುರ ಮಣ್ಣನ್ನ ಇಟ್ಟಿಗೆ ತಯಾರಿಕೆಗೆ ಬಳಸೋದ್ರಿಂದ ಮಹರ್ಷಿ ಮಡ್ ಬ್ಲಾಕ್ಗಳು ದೀರ್ಘಕಾಲ ಬಾಳಿಕೆ ಬರೋದ್ರ ಜೊತೆಗೆ ಮನೆಯನ್ನ ಕೂಲಾಗಿ ಇರಿಸ್ತವೆ. ಇನ್ನು ಮಹರ್ಷಿ ಮಡ್ ಬ್ಲಾಕ್ ಅನ್ನ ತಯಾರಿಸುವ ವೇಳೆ ಬೇರೆ ಯಾವುದೇ ವಸ್ತನ್ನ ಮಿಶ್ರಣ ಮಾಡದೆ ಬರೀ ಮಣ್ಣಿಂದಲೇ ಇಲ್ಲಿ ಇಟ್ಟಿಗೆಗಳನ್ನ ತಯಾರಿಸಲಾಗತ್ತೆ. ಬನ್ನಿ, ಹಾಗಾದ್ರೆ ಇಲ್ಲಿ ಇಟ್ಟಿಗೆಯನ್ನ ಯಾವ ರೀತಿ ತಯಾರಿಸ್ತಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಲ್ಯಾಟ್ರೈಟ್ ಸಾಯಿಲನ್ನು ಇದಕ್ಕೆ ನಾವು ಯೂಸ್ ಮಾಡ್ತೇವೆ. ಲ್ಯಾಟ್ರೈಟ್ ಸಾಯಿಲನ್ನು ನಾವಿಲ್ಲಿ ಈ ಥರ ತಂದು ಇಲ್ಲಿಂದ ನಾವು ಪೌಡ್ರ್ ಫಾರ್ಮಿಗೆ ಮೆಷಿನಿಗೆ ಹಾಕ್ತೇವೆ. ಅದಲ್ಲಿ ನಮಗೆ ಪೌಡ್ರ್ ಆಗಿ ಮೆಷಿನಿಂದ ಬರ್ತದೆ. ಆಮೇಲೆ ಅದನ್ನು ನಾವು ನೆಕ್ಸ್ಟ್ ಮಿಕ್ಸಿಂಗಿಗೆ ಯೂಸ್ ಮಾಡ್ತೇವೆ.
ಈ ಲ್ಯಾಟ್ರೇಟ್ ಸಾಯಿಲಲ್ಲಿ ನಾವು ಎರಡು ಪ್ರಪೋರ್ಷನಲ್ಲಿ ಮಾಡ್ತೇವೆ. ಒಂದು ಪೌಡರ್ ಫಾರ್ಮ್ ಇರ್ತದೆ, ಒಂದು ಸ್ಟೋನ್ ಪಾರ್ಟಿಕಲ್ ಇರ್ತದೆ. ಇದನ್ನ ಎರಡನ್ನು ನಾವು ಮಿಕ್ಸ್ ಮಾಡಿ ಈಕ್ವಲ್ ಪ್ರಪೋರ್ಷನಲ್ಲಿ ಮಿಕ್ಸಿಂಗ್ ಮೆಷಿನಿಗೆ ಹಾಕ್ತೇವೆ. ಲ್ಯಾಟ್ರೇಟ್ ಸಾಯಿಲ್ ಯಾವತ್ತು ಬಾಂಡಿಂಗ್ ಜಾಸ್ತಿ ಈ ಮಣ್ಣಿಗೆ.
ಇವರು ಎಲ್ಲಿಗೆ ಬೇಕಾದರೂ ಇಟ್ಟಿಗೆಗಳನ್ನ ಪೂರೈಸೋದು ಮಾತ್ರವಲ್ಲದೆ ಮಣ್ಣಿನ ಇಟ್ಟಿಗೆಗಳಿಂದ ಮನೆಗಳನ್ನ ನಿರ್ಮಿಸಿಕೊಡ್ತಾರೆ. ಉತ್ತಮ ಗುಣಮಟ್ಟದ ಇಟ್ಟಿಗೆಗಳನ್ನ ನೀಡ್ತಾ ಇರೋದ್ರಿಂದ ಮಹರ್ಷಿ ಮಡ್ ಬ್ಲಾಕ್ಗೆ ಭಾರೀ ಡಿಮ್ಯಾಂಡ್ ಇದೆ. ಇನ್ನು ಮಣ್ಣಿನ ಇಟ್ಟಿಗೆಯಿಂದ ತಯಾರಿಸಿದ ಮನೆಗಳು ನೋಡೋದಕ್ಕೂ ಕೂಡ ಚಂದವಾಗಿ ಕಾಣುವುದು ಮಾತ್ರವಲ್ಲದೆ ಕೂಲಾಗಿರುತ್ತೆ. ಮನೆಗೆ ಒಂದು ಪಾರಂಪರಿಕ ಲುಕ್ ಕೊಡುತ್ತೆ. ಬನ್ನಿ, ಮಹರ್ಷಿ ಮಡ್ ಬ್ಲಾಕ್ ಬಳಸಿ ಮಹರ್ಷಿ ಕನ್ಸ್ಟ್ರಕ್ಷನ್ಸ್ ಅಡಿಯಲ್ಲಿ ನಿರ್ಮಿಸಿರುವ ಮನೆಯನ್ನ ನೋಡ್ಕೊಂಡು ಬರೋಣ.
ಮನೆ ನನಗೆ ತುಂಬ ಖುಷಿ ಕೊಡ್ತಾ ಇದೆ. ನಾನು ಇಲ್ಲಿ ಮನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಯಾವ ರೀತಿ ಮಾಡಬೇಕು ಅಂತ ಹೇಳುವಂಥ ಒಂದು ಆಲೋಚನೆ ಬಂತು. ಆಗ ಸಿಮೆಂಟ್ ಕಾಂಕ್ರೀಟ್ ನನಗೆ ಅಷ್ಟು ಇಷ್ಟ ಇಲ್ಲ. ಯಾಕಂದರೆ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ಪರಿಸರದ ಬಗ್ಗೆ ಮಾತಾಡುವವರು. ಹಾಗಾಗಿ ಪರಿಸರಕ್ಕೆ ಪೂರಕವಾಗುವಂಥ ಮನೆ ಬೇಕು ಅಂತ ಅನಿಸಿತು. ಹಾಗೆ ನಾನು ತುಂಬ ಕಡೆ ಹುಡುಕಿದೆ, ಬೇರೆ ಕಡೆ ಸಹ ಮಡ್ ಬ್ಲಾಕ್ ಎಲ್ಲ ನೋಡಿದೆ. ಆನಂತರ ನಮ್ಮವರೇ ನಮ್ಮ ಸುಳ್ಯದಲ್ಲಿ ಮಡ್ ಬ್ಲಾಕ್ ಮಾಡೋರು ಇದ್ದಾರೆ ಅಂತೇಳಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಅವರದ್ದು ಒಳ್ಳೆಯ ಸಪೋರ್ಟ್ ಸಿಕ್ಕಿತು. ಹಾಗಾಗಿ ಮಡ್ ಬ್ಲಾಕಲ್ಲೇ ಮನೆ ಮಾಡಿದೆ. ಇದು ಯಾಕೆ ಅಂತೇಳಿದರೆ ಇದು ಕಾಂಕ್ರೀಟ್ ಕಾಡಿಗಿಂತ ಇದು ತುಂಬ ಖುಷಿ ಕೊಡುವಂಥ ಒಂದು ಇದು ಸಾಮಗ್ರಿಗಳು. ಅಂದರೆ ನಾವು ಮಣ್ಣಿಂದಲೇ ಬಂದದ್ದು, ಮಣ್ಣೇ ನಮಗೆ ಬೇಕು. ಹಾಗಾಗಿ ಈ ಮಡ್ ಬ್ಲಾಕನ್ನು ಆಯ್ಕೆ ಮಾಡಿಕೊಂಡೆ. ಆಯ್ಕೆ ಮಾಡಿಕೊಂಡದ್ದು ಒಳ್ಳೆಯದಾಗಿದೆ. ಮತ್ತು ಸ್ಲ್ಯಾಬ್ ಮಾಡ್ಬೋದಿತ್ತು, ಸ್ಲ್ಯಾಬ್ ಬೇಡ ಅಂತ ಅನಿಸಿತ್ತು. ಯಾಕಂದರೆ ನಾನು ತುಂಬ ವರ್ಷ ಸ್ಲ್ಯಾಪಿನ ಮನೆಯಲ್ಲೇ ಇದ್ದು ಅನುಭವ ಆಗಿದೆ. ಮತ್ತು ಇತ್ತೀಚೆಗೆ ನಮ್ಮ ಪರಿಸರದಲ್ಲಿ ಸಾಕಷ್ಟು ಹೆಚ್ಚಾಗ್ತಾ ಇದೆ, ಅಂದರೆ ಶಾಖ ಇನ್ನಿನ್ನೂ ಜಾಸ್ತಿ ಆಗೋದಲ್ಲದೆ ಕಡಿಮೆ ಆಗೋದಿಲ್ಲ. ಈ ಶಾಖದಿಂದ ನಮಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗದಷ್ಟು ಕೂಡ ಶಾಖ ಇರ್ತದೆ. ಹಾಗಾಗಿ ಹಂಚಿನ ಮನೆ ಒಳ್ಳೆಯದು ಅಂತ ಅನಿಸಿತ್ತು. ನಾವು ಬಾಲ್ಯದಲ್ಲಿ ಕಳೆದದ್ದೆಲ್ಲ ಹಂಚಿನ ಮನೆಯಲ್ಲಿ, ಹಾಗಾಗಿ ಹಂಚಿನ ಮನೆಯೇ ಬೇಕು ಅಂತ ಅನಿಸಿತ್ತು. ಹಂಚನ್ನೇ ಉಪಯೋಗ ಮಾಡಿಕೊಂಡು ಈ ಮನೆ ನಿರ್ಮಾಣ ಆಗಿದೆ. ಮಡ್ ಬ್ಲಾಕಲ್ಲಿ ಮನೆ ಮಾಡಿದ ಕಾರಣ ಇದು ಮುಟ್ಟುವಾಗಲೂ, ಗೋಡೆ ಮುಟ್ಟುವಾಗಲೂ ಕೂಡ ತಂಪು ಅನುಭವ ಆಗ್ತದೆ. ಈಗ ಎಷ್ಟು ಹೊರಗೆ ಎಷ್ಟು ಸೆಕೆ ಇದ್ರೂ ಕೂಡ ಒಳಗೆ ಬಂದು ಕೂತ್ಕೊಳ್ಳುವಾಗ ನಮಗೆ ಫ್ಯಾನ್ ಬೇಕು ಅಂತ ಅನಿಸುವುದಿಲ್ಲ.
ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಎಲಿಮಲೆಯಲ್ಲಿರುವ ನಿವೃತ್ತ ಶಿಕ್ಷಕ ಎಂಜಿ ಕಜೆ ಅವರ ನಿವಾಸ. ಈ ಮನೆ ಹೇಗಿದೆ ಒಂದು ರೌಂಡ್ ಹಾಕೊಂಡು ಬರೋಣ.
ಇದು ಆಲ್ಮೋಸ್ಟ್ ನಮಗೊಂದು 26 ಲ್ಯಾಕ್ ತನಕ ಎಕ್ಸ್ಪೆನ್ಸ್ ಆಗಿದೆ. ಮತ್ತು ಡಿಪೆಂಡ್ ಎಲ್ಲ ಲೊಕೇಶನ್ಸ್ ಆಗಿರ್ಬೋದು, ಲೊಕೇಶನ್ ವೈಸಲ್ಲಿ ಪ್ರೈಸ್ ವೇರಿಯೇಷನ್ಸ್ ಕೂಡ ಆಗ್ತದೆ. ಸೊ ನೆಕ್ಸ್ಟ್ ಮತ್ತೆ ಏನಾದರೂ ಕೆಲವು ಅಡಿಷ್ನಲ್ ರಿಕ್ವೈರ್ಮೆಂಟ್ ಇದ್ದಾಗ, ಸೊ ಇದರಲ್ಲಿ ಈಗ ಈ ರಿಕ್ವೈರ್ಮೆಂಟ್ ನಾವು ಆಲ್ಮೋಸ್ಟ್ ಒಂದು 26 ಲ್ಯಾಕ್ ಇದು.
ನೋಡಿದ್ರಲ್ವಾ, ಮಹರ್ಷಿ ಮಡ್ ಬ್ಲಾಕ್ ಬಳಸಿ ನಿರ್ಮಿಸಿರುವ ಮನೆ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೂ ಇದೇ ಥರ ಮಡ್ ಬ್ಲಾಕ್ ಬಳಸಿ ಪರಿಸರ ಸ್ನೇಹಿ, ಬಜೆಟ್ ಫ್ರೆಂಡ್ಲಿ ಜೊತೆಗೆ ದೀರ್ಘಕಾಲ ಬಾಳಿಕೆ ಬರುವ ಮನೆಯನ್ನ ನಿರ್ಮಿಸಬೇಕು ಅಂದರೆ ಮಹರ್ಷಿ ಮಡ್ ಬ್ಲಾಕ್ನವರನ್ನ ಸಂಪರ್ಕಿಸಿ. ನಿಮ್ಮ ಸುಂದರ ಮನೆಯ ಕನಸನ್ನ ನನಸಾಗಿಸಿ.